ಕಷ್ಟ ಬಿದ್ದು ಗಾಡಿ ತೊಳಿತಿದ್ರೆ ಒಂದು ಗಾಡಿ ಹೆಂಗೋ ತೊಳೆದು ನಿಲ್ಲಿಸ್ದೆ. ಅಷ್ಟ್ರಲ್ಲಿ ನೋಡಿ ಮಳೆನೇ ಬಂದ್ಬಿಡ್ತು.
ಗೈಸ್, ಕರ್ಗಿಗೂ ಬಿಳಿಗೆಗೆ ಬೇರೆ, ಹುಲಿಗೆ ಮಾತ್ರ ನೋಡಿ ಅಂತೆ ಅವನಾರ ಚಿನ್ನಮ್ಮ ತಂದಿರೋದು.
ಅಂತೂ ಸೌಂಡ್ಗಂತೂ ಕಿವಿ. Hi guys, finally welcome back to DS couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ
Because
ಇವತ್ತೊಂದು ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೊಂದು ಲಾಗ್ ಏನಪ್ಪ ಅಂತಂತಂದರೆ, ನಮ್ಮ ಮೂರು ಜನ ಮಕ್ಳಿಗೂ ಬರ್ಡೇ ಮಾಡೋಣ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಬನ್ನಿ. ವರ್ಷಕ್ಕೊಂದೇ ಸಲ ಮಾಡೋದು, ಅದಕ್ಕೆ ಅಮ್ಮನ ಕರ್ಕೊಂಡು ಶಾಪಿಂಗ್ ಹೋಗ್ತಾಯಿದ್ದೀನಿ ದೀಪಾವಳಿಗೆ. ನಿನ್ನೆನೇ ಪಟಾಕಿ ಎಲ್ಲ ತರಿಸಿದ್ದೀನಿ. ಮತ್ತು ಇವಾಗ ಹೂನಾರ ತರೋಕ್ಕೆ ಅಮ್ಮನಿಗೆ ಟ್ಯಾಕ್ಸ್ ಹಾಕ್ತಾಯಿದ್ದೀನಿ ನೋಡಿ. ಅಮ್ಮ ಹೋಗೋಣ ಬನ್ನಿ, ನೋಡೋಣ ಕನಕಪುರದಲ್ಲಿ ಎಷ್ಟು ರಶ್ ಇರ್ತಾರೆ, ಎಷ್ಟು ಹೂನಾರ. ಹೂವಿನ ರೇಟ್ ಅಂತೂ ಮೊದಲೇ ಕೇಳೋಂಗಿಲ್ಲ, ಗಗನಕ್ಕೇರಿರುತ್ತೆ. ನೋಡಿ ಬೆಳಗ್ಗೆನೆ ಮಳೆ ಬೀತಾ ಐತೆ ಲೈಟಾಗಿ. ಬನ್ನಿ ಬನ್ನಿ ಹೋಗೋಣ, ಟೈಮ್ ಹೋಗ್ಬಿಡುತ್ತೆ, ಮಳೆ ಬೇರೆ ಬರ್ತಿದೆ. ಹೂವಿನ ಮಾರ್ಕೆಟಲ್ಲಂತೂ ಭಯಂಕರ ಜನ. ನಾನು ಹೋಗಿದ್ದೆ ಸ್ವಲ್ಪ ಲೇಟ್ ಆಯಿತು, ಆದ್ರೂ ಅಷ್ಟು ಜನ ಇದ್ದರು. ನೋಡಿ ಏನು ಸಖತ್ತಾಗಿವೆ ಹೂವುಗಳು ಅಂತ ಅಂದರೆ, ರೇಟು ಅಷ್ಟೇ ಮಾತಾಡ. ಫೈನಲಾಗಿ ಹೂವೆಲ್ಲ ತಂದಾಯಿತು. ನೀವೇ ನೋಡಿದ್ರಲ್ಲ, ಹೂವಿನ ಮಾರ್ಕೆಟಲ್ಲಿ ಭಯಂಕರ ಜನ, ಹೂವಿಂದು ಮಾತಾಡ್ಸೋಕ್ಕಾಗಲ್ಲ. ನೋಡಿ ಹುಲ್ಲಿನೆಲ್ಲ ರಗ್ಗಾಕಿ ನಿಲ್ಸಿದ್ದೀನಿ. ಇವತ್ತು ಬರ್ಡೇ ಆದರೂ ಇನ್ನೂ ತೆಗಿಲಿಲ್ವಲ್ಲೋ ನನ್ನ ಮಗನೇ ಅಂತ ಪಕ್ಕ ಬೈಕಂತ ಇರ್ತದೆ. ತೆಗಿಬೇಕು ಅದಕ್ಕೆ ಅಂತ ರೆಡಿ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ಸ್ ತರ್ತಾ ಇದ್ದೀವಿ ಒಂದೊಂದಾಗಿ. ಅಮ್ಮ ಮನೆಗೆ ಹೋದರು, ನಾನು ನಿಧಾನಕ್ಕೆ ಹೂವೆಲ್ಲ ತಗೊಂಡು ಬಂದೆ. ನೆಕ್ಸ್ಟಿಗೆಲ್ಲ ಅವನ್ನೆಲ್ಲ ತೊಳೆದು ರೆಡಿ ಮಾಡೋದೆ. ಅಮ್ಮ ಹೆಂಗೆ ಕನಕಪುರ?
ಹೋಗಲೆ ರಜಾ ಅನ್ಕೊಳ್ಳೋದಷ್ಟೇ, ಒಂದಿನನೂ ಮನೇಲಿ.
ಅವ್ವ ನೀನು ಬರ್ಬೇಕಿತ್ತಲ್ಲಿ ಕನಕಪುರಕ್ಕೆ.
ಅವ್ವ ಹಾರ ಎಷ್ಟು ಅಂತ ಅವಳೆ 150 ರೂಪಾಯಿ ಎಂದಿದ್ದೀನಿ.
ಹಾಂ, 150 ರೂಪಾಯಿ ಕಣಮ್ಮ. ಯಾರಾದ್ರೂ ನಂಬಿಟ್ಟರು ಜನ 150 ರೂಪಾಯಿ ಅಂದರೆ ನಗ್ತಾರಷ್ಟೇ. 150 ರೂಪಾಯಿಗೆ ಯಾರಾದ್ರೂ ಹೂನಾರ ಕೊಟ್ಟಾರ ಈಗ ನಿಂಗೆ ಇಲ್ಲಿ ಇದು ಇಂಥವ? ಆ ಒಣಕೊಳ್ಳಿ ಮಾಡಲಿ, ವರ್ಷಕ್ಕೆ ಒಂದ್ಸಲಿ ಮಾಡ್ತೀವಿ, ಮಾಡೋದಷ್ಟೇ. ಕೊನೆಗೆ ವಾಷಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡೆ ಆಚೆ ಕಡೆ. ಅವ್ರು ಬರೋದು ಲೇಟ್ ಆಗುತ್ತೆ, ಒಂದು 12 ಗಂಟೆ 1 ಗಂಟೆ ಮೇಲೆ ಅಂತಂದರು. ಅದಕ್ಕೆ ಆಲ್ರೆಡಿ ನಮ್ಮ ಕರ್ಕಿನ
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಬಂದು ತೊಳೆಯಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪಾಪ ನಮ್ಮ ಅಜ್ಜಿ ಸ್ನಾನ ಮಾಡಿದರು, ಆದರೂ ಅವ್ರನ್ನ ಕರ್ಕೊಬಂದಿಲ್ಲ. ನೋಡಿ ಗಾಡಿ ತೊಳಸ್ತಾ ಇದ್ದೀನಿ ಇವತ್ತು. ನೋಡೋಣ, ಇನ್ನೂ ಎರಡು ಗಾಡಿ ತೊಳಿಬೇಕು. ಇದೇ ಈಗ ಹಾಕೊಂಡಿದ್ದೀನಿ, ಇನ್ನೂ ಕ್ಲಿಯರ್ ಮಾಡಿಲ್ಲ ಗಾಡಿ. ನೋಡೋಣ ಬನ್ನಿ. ಈಗ ನೋಡಿ ಎಲ್ಲ ಕೊಳೆ ಎದ್ದು ನಿಂತೈತೆ ಗಾಡಿ. ಫೈನಲ್ ಆಗಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಬನ್ನಿ, ತೊಳೆದು ಟಯರ್ಡ್ ಆಗಿ ಒಟ್ಟಿನಲ್ಲಿ ಸುಸ್ತೇ ಇವತ್ತು. 2 ದಿನದಿಂದ ರಜಾ ಇಲ್ಲ, ಇವತ್ತೊಂದು ದಿನ ರಜಾ. ಇವತ್ತು ಫುಲ್ ಟಯರ್ಡ್. ಕಷ್ಟ ಬಿದ್ದು ಗಾಡಿ ತೊಳಿತಿದ್ರೆ ಒಂದು ಗಾಡಿ ಹೆಂಗೋ ತೊಳೆದು ನಿಲ್ಲಿಸ್ದೆ. ಅಷ್ಟ್ರಲ್ಲಿ ನೋಡಿ ಮಳೆನೇ ಬಂದ್ಬಿಡ್ತು. ಮಳೆ ಹೋಯ್ತಾ ಅದೇ. ಆಫ್ ಮಾಡೋ ಸಾಕು. ನೋಡಿ ಮಳೇಲಿ ನೆನೀತೈತೆ. ಹೆಂಗೆ ನಮ್ಮ ಕಷ್ಟ ನೋಡಾರ್ದೆ ಭಗವಂತನೂ ಸಪೋರ್ಟ್ ಮಾಡ್ತಾ ಇದ್ದೇನೆ. ಜೋರಾಗೆ ಬರ್ತೈತೆ ನೋಡಿ ಎಲ್ಲ ಫುಲ್ಲು ಹಂಗಾಡಿ ಹಿಂಗಾಡಿ ಒದ್ದೆ ಆಯಿತು ಗಾಡಿ. ನೋಡೋಣ ಇನ್ನು ಸ್ವಲ್ಪ ಹಂಗೆ ಜಾಸ್ತಿ ಏನು ಕೊಳೆನೂ ಆಗಿರಲಿಲ್ಲ, ಆದರೂ ವರ್ಷಕ್ಕೊಂದ್ಸಲಿ ಪೂಜೆ ಮಾಡ್ತೀನಲ್ವಾ, ತೊಳೆಯೋಣ ಅಂತ ಅನ್ನಿಸ್ತು. ಇಲ್ಲ ವಾಶೇ ಮಾಡಿಸ್ತಿದ್ದೆ, ಬಟ್ ಅದೇ ಅವ್ರು ಬರೋದು ಲೇಟ್ ಆಯಿತು ಅನ್ನೋಕ್ಕೋಸ್ಕರ ನಾನೇ ತೊಳಿತಿದ್ದೆ. ಮೇಡಮ್ ಅವ್ರು ಬೇರೆ ಬಂದಿಲ್ಲ, ಮೇಡಮ್ ಅವ್ರ ಗಾಡಿನೂ ಇನ್ನೂ ಪೆಂಡಿಂಗ್ ಇದೆ, ಡ್ಯೂಟಿ ಇದೆ, ಅವ್ರಿಗೂ ಲೀವ್ ಕೊಟ್ಟಿಲ್ಲ. ಅವ್ರದ್ದು ಬಂದ ಹಣ ತೊಳೆದು ಪೂಜೆ ಮಾಡಬೇಕು. ಬನ್ನಿ, ಇನ್ನೂ ಇದೆ.
ಹಾಯ್ ಗೈಸ್, ಚಿನ್ನಮ್ಮ ಹೇಳ್ದಂಗೆ ಇವತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ್ಯಂಡ್ ಇವತ್ತು ನಾವು ಆಯುಧ ಪೂಜೆಗೆ ಗಾಡಿ ಪೂಜೆ ಮಾಡಿಲ್ಲ, ಸೊ ಅದಕ್ಕೆ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮಾಡ್ತೀವಿ ಕೂಡ. ಆಲ್ರೆಡಿ ಹಾಗೆ ಗಾಡಿ ಎಲ್ಲ ತೊಳೆದು ಚಿನ್ನಮ್ಮ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಪೂಜೆ ಹೇಗಿರುತ್ತೆ ಏನು ನೋಡೋರಂತೆ. ಇವತ್ತು ದೀಪಾವಳಿ ಸೆಲೆಬ್ರೇಷನ್ನು ಯಾವ ಥರ ಮಾಡ್ತೀವಿ ಅಂತ ನೀವು ಕೂಡ ನೋಡಿ. ಓಕೆ, ಗಾಡಿಗೆಲ್ಲ ತೊಳೆದು ಈಗ ಬೊಟ್ಟಿಡ್ತಾ ಇದ್ದೀವಿ. ಈ ಮಳೆ ಬೇರೆ ಸಣ್ಣ ಕನಿ ಆಗ್ತಿದೆ ಗೈಸ್.
ಹಿಂದಕ್ಕೆ ಇಕ್ಕು ಮಗ, ಇದ್ಕು ಇಕ್ಕು ಅರ್ಶಿನ ಕುಂಕುಮ.
ಸಾಕದಲ್ಲ, ಇಲ್ಲಿ ಬನ್ನಿ, ಆಫ್ ಮಾಡು.
ಗೈಸ್, ಕರ್ಗಿಗೂ ಬಿಳಿಗೆಗೆ ಬೇರೆ, ಹುಲಿಗೆ ಮಾತ್ರ ನೋಡಿ ಅಂತೆ ಅವನಾರ ಚಿನ್ನಮ್ಮ ತಂದಿರೋದು.
ಹಂಗಂಟ ಹಾಕಿದ್ರೆ ಆಗಲ್ಲ ಕಣಮ್ಮ, ಹೆಂಗೋ ಬಾಕಿ ನಮ್ಮ ಹುಲಿಗೂ ನಮಗೆ.
ಇವತ್ತು 3 ಜನದ್ದು ಬರ್ಡೇ ಮಾಡ್ತಿದ್ದೀವಿ.
ಪೈತ್ರ ಇದಕ್ಕಟ್ಲೆ ಯಾವ್ದಕ್ಕಂತ ಇದೀಯ?
ಅವಾಗ ಅತ್ತೆ ಕಟ್ತದಿರವ
ಕಟ್ಲೆ ಇದು
ಚಿನ್ನಮ್ಮ. ಹಂಗಿರ್ಲಿ ಬಿಡ. ಇವತ್ತೇನು ಹುಲಿಗೆ ಸಪ್ರೇಟು ಈ ವರ್ಷ?
ಪೆಸಲ್ಲು
ಸ್ಪೆಷಲ್ ಆಗಿರಲಿ ಅಂತ.
ಹೂದ್ ರೇಟು ಹಂಗಲ್ಲ, ಅವನು ರಾಜ ರಾಜ ಇದ್ದಂಗೆ ರಾಜ ಅದು.
<laughs>
ಹೆಣ್ಮಕ್ಳಿಗಿಂತ ಈ ಗಂಡು ಮಕ್ಳುಗಳಿಗೆ ವ್ಯಾಲ್ಯೂ ಕೊಡ್ತಾರಲ್ಲ ಅದಕ್ಕೆ.
ಇವೆರಡು ಅವನ್ ರಾಜ, ಇವೆರಡು ಮಂತ್ರಿಗಳು ಹಿಂಗೆ.
ಪ್ರಪಂಚದಲ್ಲಿ ಹೆಣ್ಮಕ್ಳ ಡಿಮ್ಯಾಂಡ್ ಜಾಸ್ತಿ ಅಲ್ವೇ, ಅದಕ್ಕೆ ಗಂಡ ಇದನ್ನು ಚೆನ್ನಾಗಿ ಕಟ್ತಾ ಇದ್ದೀನಿ ನಾನು.
ಎತ್ಕೊ.
ನಮ್ಮ ಗಾಡಿಗೆ ಯಾರದೇ ದೃಷ್ಟಿ ಬೀಳದೇ ಇರಲಿ ಅಂತ ಪೂಜಾರಪ್ಪನಿಗೆ ಹೇಳ್ಬಿಟ್ಟು ಹೇಳಿ ನಿಂಬೆಹಣ್ಣು ಎಕ್ಸ್ಟ್ರಾ ಕಟ್ಟಿಸ್ತಾ ಇದೀವಿ ಈ ಸಲ. ನೀವು ನಿಮ್ಮ ಗಾಡಿ ಕಟ್ಟಿ, ದೃಷ್ಟಿ ಬೀಳದೆ ಹೋಗ್ಲಿ.
ಹೌದು. ನೆಕ್ಸ್ಟ್ ಕಾರ್ಗೆ ಯಾವಾಗ ಪೂಜೆ ಮಾಡೋದು ಹಿಂಗೆ? ಯಾವಾಗವ?
ಕಾರ್ಗೆ ಅದು ಯೋಗ ಇದ್ರ ಬರ್ತದೆ ಬಾ.
ಹ್ಞೂ ಹ್ಞೂ
ಆ ಮಾರವ ಆದಷ್ಟು ಬೇಗ ಕೊಟ್ಟಾಗ.
ಬಸಪ್ಪ ಮಾರವ, ಬಸಪ್ಪ ಮಾರವ ನಿಮ್ಮ ಕಷ್ಟ ನೋಡಿ ಕಾಪಾಡ್ತಾರೆ.
ಹ್ಞೂ
ಆಯ್ತು.
ಕೊಟ್ಬಿಡ.
ನೋಡಿ ನಮ್ಮತ್ತೆ ಇವತ್ತು ಗಾಡಿನ ಮೂವ್ ಮಾಡ್ತವ್ರೆ.
ಬಿಡೋದು ನಿಧಾನ ಬಿಡು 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 ಬಿಡು
ಹೋಗಿ ಹೋಗಿ. ಹಾ, ಹತ್ಸಿ ಹತ್ಸಿ.
ಬಿಡು ಬಿಡು ಬಿಡು. ಆಯ್ತೆ.
ನಮ್ಮ ಅತ್ತೆನ ಗಾಡಿ ಮೂವ್ ಮಾಡಿದ್ರು ಇವತ್ತು ಫಸ್ಟ್ ಟೈಮ್.
ಹಾಂ, ಬರ್ಲಿ ಬರ್ಲಿ, ಗಾಡಿ ಮುಂದಕ್ಕೆ ಬರ್ಲಿ. ಚೌಕಿ ಎತ್ಬಿಟ್ಟು ಸ್ಟಾರ್ಟ್ ಮಾಡು. ಹ್ಞೂ, ಬರ್ಲಿ ಬರ್ಲಿ. ಹ್ಞೂ.
ಈಗ ಚಿನ್ನಮ್ಮಂದು ಸರ್ದಿ. ಬರ್ಲಿ ಬರ್ಲಿ.
ನೋಡಿ, ನನ್ನ ಮಗ ನನ್ನ ಸೊಸೆಗೆ ಸ್ವೀಟ್ ತಿನ್ನಿಸ್ತಾವನೆ
ಆಯಿತು, ಆಮೇಲೆ?
ಪಾಪ ಹಿಂಸೆಯಿಂದ. ಹಾಂ, ಸರಿ.
ನಮಗಂತೂ ಬೆಳಗ್ಗೆಯಿಂದ ನೆಟ್ಟ ಒಟ್ಟ ಹಿಂಡಿ ಇಲ್ಲ ಇವತ್ತು. ಮೂರು ಗಾಡಿ ಎಲ್ಲ ತೊಳೆದು ಸುಸ್ತಾಗಿ ಕೂತಿದ್ದೀವಿ. ಇನ್ನೂ ನಮ್ಮನೇಲಿ ಇದೇನೋ ಒಬ್ಬಿಟ್ಟು ಅಂತ ತಟ್ಕೊಂಡು ನಿಂತವ್ರೆ ನೋಡಿ. ಅತ್ತೆ ಸೊಸೆ ಇಬ್ಬರು ಸೇರ್ಬಿಟ್ರೆ ಒಟ್ಟಿಗಂತೂ ಇಟ್ಟಿಲ್ಲ, ಜುಟ್ಕಂತೂ ಏಳು ಮಲ್ಲಿಗೆ ಹೂವು.
ಒಬ್ಬಟ್ಟುಟ,
ಹಾಂ, ನಿನ್ನ ಹಬ್ಬದೂಟ ಕಟ್ಕೊಂಡು ನಾನೇ ಯಾವಾಗ ತಿನ್ನೋದು ನಿನ್ನ ಹಬ್ಬದೂಟವ?
ಹಬ್ಬದ ಊಟ ಮಾಡ್ತಾ ಇದ್ದೀವಿ ಅಡ್ಗೆ. ಇವಾಗೇನು ಒಬ್ಬಟ್ಟು ತಿಂತಪ್ಪ, ಬಿಸಿ ಬಿಸಿ ರೆಡಿ ಆಗವೆ.
ಬೇಡ ಕಣಪ್ಪ, ಸ್ವೀಟ್ ಅಂತೂ ಬೇಡ ನನಗೆ, ಖಾರ ಬೇಕು ನಮಗೆ.
ಮತ್ತೆ ಖಾರ ಅನ್ನ ಸಾಂಬಾರ್ ಐತೆ, ಗೊಜ್ಜೈತೆ,
ಖಾರ ಮಾಡು ಮಾಡು. ನಿನ್ನ ಕಟ್ಕೊಂಡಾಗಿಂದ ನಮ್ಗೆ ಇದೇ ಆಗೋಯ್ತಲ್ಲ ನಮಗೆ.
ಗೊಜ್ಜೈತೆ.
ಹೋಗ್.
ಗೈಸ್, ಅಡುಗೆ ಗಿಡ್ಗೆ ಎಲ್ಲ ಮುಗಿಸಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಈಗ ಪಟಾಕಿ ಹೊಡಿಯೋಕೆ ರೆಡಿ ಆಗಿದ್ದೀವಿ. ಹೊಡಿಬೇಕು. ನಮ್ಮ ಅತ್ತೆನೂ ರೆಡಿ ಆಗೋ, ರೆಡಿಯಾಗಿ ರೆಡಿನಾತೆ. ನಮ್ಮ ಚಿನ್ನಮ್ಮರು ಡ್ರೆಸ್ ಚೇಂಜ್, ನಮ್ಮವ್ವನೂ ಹೊಡಿಯೋಕೆ ರೆಡಿ. ಎಲ್ಲರೂ ಸೇರ್ಕೊಂಡು ಇವಾಗ ಪಟಾಕಿ ಹೊಡಿಯೋಣ ಬನ್ನಿ. ಯಾವ್ಯಾವ ಪಟಾಕಿ ತಂದಿದ್ದೀವಿ ನಮ್ಮ ಮನೇಲಿ ನೋಡೋರಂತೆ ಬನ್ನಿ, ತೋರಿಸ್ತೀವಿ. ಬಾಚಿನಿ
ತೋರ್ಸು.
ಬಾ ನೀನು.
ಗೈಸ್, ಚಿನ್ನಿ ಏನಿದು ಬಟ್ಟೆ ಅಂತ ಅಡಿ ಚಿನ್ನಮ್ಮ ನಂಗೋಸ್ಕರ ಅಂದ್ಬಿಟ್ಟು ಎಷ್ಟು ತಂದಿದ್ದಾರೆ. ಇದು ಗೊತ್ತಲ್ಲ ಗೈಸ್, ಆಕಾಶದಲ್ಲಿ ಹಾರಾಡತ್ತಲ್ಲ, ಏನು ಚಿನ್ನಮ್ಮ ಇದು?
ಏನೋ ಐತೆ ಸ್ಕೈ ಲ್ಯಾಂಟರ್, ಸ್ಕೈ ಲ್ಯಾಂಟರ್ ಅಂತೆ.
ಇದನ್ನ ಲಾಸ್ಟಲ್ಲ ಚಿನ್ನ ಚಿನ್ನಿ. ಇಲ್ಲಿ ನೋಡಿ ಚಿನ್ನಮ್ಮ ಏನೇನು ತಂದಿದ್ದಾರೆ. ಚಿನ್ನಿ ತೋರಿಸು ನೀನು. ಕುಂದ ಕಲರ್ ಕೋನ್.
ಆಮೇಲೆ
ನೆಕ್ಸ್ಟ್ ಚಿನ್ನಿ ಚಿರ್ಪುರ್ ಕಡ್ಡಿ. ನಾವೆಲ್ಲ ಎಷ್ಟೆಷ್ಟು ಬೇಕು ಅಷ್ಟಷ್ಟನ್ನ ಯಾವ್ದ್ಯಾವ್ದು ಬೇಕು. ಇದು ಚಿನ್ನಮ್ಮ ಏನು?
ಭೂಚಕ್ರ.
ಹಾಂ ಎಸ್, ಭೂಚಕ್ರ. ನಾವು ಕೃಷ್ಣನ ಚಕ್ರ ಅಂತಿದ್ದ ಚಿಕ್ಕ ವಯಸ್ಸಲ್ಲಿ.
ಇದಂತೂ ಏನ್ ಪಟಾಕಿ ಇದು, ಏನೋ ಅಂತಿದ್ದ ಕಣಪ್ಪ, ಇದನ್ನ ಮರ್ತ್ಕೊಬಿಟ್ಟಿದ್ದೀನಿ ನೋಡಿ.
ಹಾಂ, ಸಿಂಗ್ ಸಿಂಗಲ್ ಬರುತ್ತಲ್ವ ಅದು ಚಿರ್ಪುರ್ ಕಡ್ಡಿ. ಇದು ಬಾಂಬು.
ಬಾಂಬ್, ಅಟಮ್ ಬಾಂಬ್.
ಓ, ಇದು ನಾವು ಹೊಡಿಯಲ್ಲಪ್ಪ, ಚಿನ್ನಮ್ಮನಿಗೆ ಗಟ್ಟಿ. ಚಿನ್ನಮ್ಮನೇ ಹೊಡಿಬೇಕು ಇದು. ಇದು ಮತ್ತೆ ಇನ್ನೊಂದಿದೆ.
ನನಗೂ ಭಯ ಚಿನ್ನಮ್ಮ ಹೊಡೆಯಕ್ಕೆ, ನಂಗೂ ಭಯ.
ಹಾಂ ಹ್ಮ್
ಇದು ಎಲ್ಲ ಲಕ್ಷ್ಮಿ ಬಂದ್ಬಿಟ್ಟು ಬಾಹುಬಲಿನ ತರಿಸ್ಬಿಟ್ಟಿದೀವಿ ಈ ಸಲ.
ಹ್ಮ್
ಲಕ್ಷ್ಮಿ ಬಿಟ್ಬಿಟ್ಟಿದೀವಿ ಈಗ, ಬಾಹುಬಲಿನ ತರಿಸಿದೀವಿ ಈಗ.
ಓ, ಇದು ಬಾಹುಬಲಿ ಪಟಾಕಿ. ಲಕ್ಷ್ಮಿ ಪಟಾಕಿ ಹೋಯ್ತು, ಬಾಹುಬಲಿ ಪಟಾಕಿ ಬಂದಿದೆ.
ಬನ್ನಿ ಎಲ್ಲ ಹೋಗಿ ಡಾಮ್ ಡೂಮ್ ಅನಿಸ್ಬಿಟ್ಟು ಬರೋಣ.
ಹೇಗೆ ಹೊಡೆಯೋಣ. ಈಗೇನು ಅಂದ್ರೆ ಗೈಸ್, ನಮ್ಗೆ ಎಷ್ಟು ಬೇಕು ಯಾವುದೇ ಥರ ಬೇಕೋ ಅಷ್ಟೇ ಮಾತ್ರ ತರ್ಸ್ಕೊಂಡಿದೀವಿ. ಬಾಕ್ಸ್ ತರಿಸಿದ್ರೆ ತುಂಬ ವೇಸ್ಟ್ ಮಾಡ್ತೀವಿ, ಏನಕ್ಕೆ ಅಂದ್ಬಿಟ್ಟು ಎಷ್ಟು ಬೇಕಷ್ಟು ತರ್ಸಿದ್ವಿ. ಬನ್ನಿ ಇವಾಗ ಹೊಡೆಯೋಣ. Let's go.
ನೋಡಿ, ನನ್ನ ಹೆಡ್ತಿಗಿಂತ ನಮ್ಮ ಅಮ್ಮನೇ ಮುಂದಕ್ಕೆ ನಿಂತವ್ರೆ ಹಿಡ್ಕೊಂಡು. ಹ್ಯಾಪಿ ದಿವಾಲಿ.
ನಂಗೆ ಇನ್ನೂ ಐತೆ
ಮಾಡಲ್ಲ.
ಇದು. ಅದು ಹಸ್ತದಲ್ಲ ಎಲ್ಲಪ್ಪ ಅದು
ಸುಡ್ತಾವೆ ಇವು.
ಎಷ್ಟೊತ್ತು ಉರಿತದೆ, ಎಷ್ಟೊತ್ತು ಉರಿತದೆ.
ಹಾ, ಹೆಂಗೆ ಎಕ್ಸೈಟ್ಮೆಂಟು
Happy Diwali once again guys.
ನೋಡುವ. ಆದ್ರೂ ಪರವಾಗಿಲ್ಲ ಅಮೌಂಟ್ ಕೊಟ್ಟಿದ್ದಕ್ಕೆ.
ಹೌದು,
ಹಾ ಮಮ್ಮಿ, ಅವ್ವ ಬಂದಿಲ್ಲ, ಅಮ್ಮ ಬಂದಿಲ್ಲ, ಕರಿ. ಏಕೆ ಕರ್ಕೊಬರ್ಬೇಕು ತಾನೆ?
ಅತ್ತ ಈ ಥರದ್ದೆಲ್ಲ ಹಾಕಿದ್ರಿ
ಇಲ್ಲಿ ಬಾಹುಬಲಿ ನೋಡಿವಾ ಏನಿ
ಗೈಸ್. ನಂಗೆ ಸೌಂಡ್ ಹತ್ರನೇ ಭಯ ಚಿನ್ನಮ್ಮ.
ನನ್ನ ಹತ್ರನೂ ಒಂದು ಬಾಹುಬಲಿ
ಆಲ್ಮೋಸ್ಟ್ ಈ ಥರ ಪೇಪರ್ ತುಂಬ ಐತೆ. ಕೊಡಮ್ಮ ಕನ್ಕಡಿ.
ಪಟಾಕಿ ಅಣ್ಣ ಇಷ್ಟ ಇರ್ತದ ಕಣಣ್ಣ,
ಇಲ್ಲ ನನಗೂ
ಪೇಪರ್ ಇಷ್ಟ ಆಗಿರ್ತದೆ
ಹೌದು,
ಹಂಗಾರೆ ಪೇಪರ್ ಎಲ್ಲ ತುಂಬ ಐತೆ ದನ್ನಿಗೆ ಇಲ್ಲಿ ಎಷ್ಟೇ.
ಅಷ್ಟೇ.
ನೀವೆಲ್ಲ ಒಡೆದು ಮುಗಿಸಿದ್ರೇನೋ?
ಇನ್ನೂ ಒಂದು ಬಾಕ್ಸ್ ಇದೆ ನನ್ನ ಹತ್ರ.
ಹೊಡೀರಪ್ಪ ಹೊಡೀರಪ್ಪ.
ಇನ್ನೂ ಒಂದು ಬಾಕ್ಸ್.
ನಾನು ಹೊಡಿಲೇ ಇಲ್ಲ ದೀಪಾವಳಿ ದಿನ. ಊರ್ಗ
ಈ ಕಡೆ ಬನ್ರಿ ನೀವು, ಬನ್ರೋ.
ಆಯ್ತು ಸಾಕು ಬರಮ್ಮ.
ಅನ್ನಿ ಹತ್ರ ಬನ್ನಿ.
ಏನ್ ಸಾಕು ಬಾ.
ನೀನ್ ಹಚ್ಬೇಕೀಗ ಅಷ್ಟೇ. ಒಂದೇ ಒಂದವ. ಏ ಯಾಕೆ ಭಯಪಟ್ಟಿ ಬಾ ಚಿನ್ನಮ್ಮ, ಕೈ ಹಿಡ್ಕೊಂಡು ಹತ್ಸು, ಹತ್ತಿಸು.
ಏನಪ್ಪ ಇಷ್ಟು ಚಿಕ್ಕ ಹೊಡೆಯಕ್ಕೆ ಭಯ ಆಯ್ತು ನನಗಂತೂ.
ಚಿನ್ನಮ್ಮ ಏನ್ ಹೊಡಿತಾ ಇದ್ದಿ? ಯವ್ವ ನಾನು ಹೋಯ್ತೀನಿ ದೂರ, ಹಂಗೆ ಇನ್ನ ಭಯ. ಗೈಸ್, ಆ ಪಟಾಕಿ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಭಯ. ಚಿನ್ನಮನೆ ನೋಡಿ
ಹಂಗೆ
ಅವ್ವ ಹಚ್ತಿದ್ದಾರೆ ಫಸ್ಟ್ ಟೈಮು.
ಹತ್ಕತ್ ಹತ್ಕತ್
ಹಾ ಬಾ ಬಾ, ಓ ಓಡು ಅವ್ವ ಹತ್ರ ಬಾ, ಏನಾಗಲ್ತು.
ಅವ್ವ ಅಂತೂ ಬೇರೆ.
ನಮ್ಮವ್ವ ಹೆದರ್ತೈತೆ ನೋಡಿ ಗೈಸ್. ಚೆನ್ನಾಗೈತೆ, ಯಾವ್ದು ಟುಸ್ ಆಗ್ಲಿಲ್ಲ. ಹುಡ್ಗ ಏನಂದ?
ಅಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇದಂತೂ ಇಷ್ಟು ಒಳಕದೆ ಅಷ್ಟಲ್ಲೇ ಬಡಿರಂದೈತದ ಇದು.
ಕೈಲಿ ಹಿಡಿದ್ಬಿಟ್ಟು. ಹಾ ಹ್ಮ್ ಹ್ಮ್ ಅಲ್ವಾ, ಬತ್ತಿ ಜಾಸ್ತಿ ಮೇಲಿಲ್ಲ ಅದು, ಅದೇನೋ ನಿಜ.
ಹಿಡ್ಕೊಳವ.
ಚಿನ್ನ ಹುಡ್ಗ ಏನಂದ ನಿನ್ಗೆ? ಕೈಲಿ ಹಿಡ್ಕೊಂಡು
ಕೈಲಿ ಹಿಡ್ಕೊಂಡು ಎಸಿಯೋಣ ಅಂತ ಅವನೇ. ಆ ಅಲ್ಲ ಹತ್ಬಿಟ್ಟು ಹಸ್ಬಿಟ್ಟು ಬರೋಷ್ಟಲ್ಲೇ
ಅದೇ
ಇಲ್ಲಿ ನೋಡ್ಲಿ, ಇಲ್ಲಿ ಚಿಕ್ಕದ ಹೆಂಗ್ಲ ಹೊಡಿದಿವೆಲ್ಲ ಅಷ್ಟೇ ಬಡರಂತ ಅಂತೂ ಸೌಂಡ್ಗಂತೂ ಕಿವಿ.
ಮತ್ತೆ ಕೈಲೇ ಹಿಡ್ದು ಎಸಿತವ್ರೆ. ಅತ್ತೆ ಕಾರು ಕಾರು ಕಾರು
ಕಾರು ಕಾರು ಅಯ್ಯೋ ತಾಯಿ
ಕೈಗೆ ಎತ್ಕೊಂಡ್ಬಿಟ್ಟಿತ್ತೀಗ ನೋಡಿ ಗೈಸ್.
ತಲೆ ಕಣವ.
ನಮ್ಮ ಅತ್ತೆ ನಮಗೆ ಅದು ಇಲ್ಲ
ಕೈಲೇ ಹಿಡ್ಕತಾಳಲ್ಲ.
ಮತ್ತೆ ಟುಸ್ಸು
ನನಗಂತೂ ಮೊದಲೇ ಭಯ,
ಅದು ನೋಡಿ ಕೈ ಕೈಲೇ
ಮೊದಲೇ.
ಹಂಗೆ ಹಾಕೊಂಡು ನಡೀತಾ ಇರ್ಬೇಕತ್ತಗೆ ನೋಡಿ ಗೈಸ್, ಕೈಲೇ. ಓ ಸೊ ಫೈನಲಿ ಪಟಾಕಿ ಎಲ್ಲ ಹೊಡೆದಿದ್ದಾಯಿತು. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಹಬ್ಬದ ಊಟ ತಿಂದ್ಬಿಟ್ಟು ಮಲ್ಕೋತಾರದೆ. ಹೇಗೆ ಅನಿಸ್ತಿದೆ ನಮ್ಮ ಫೀಲ್? ಚೆನ್ನಾಗಿ
ಬೆಳಗ್ಗೆಯಿಂದ ಮೇವು ಹಾಕಲಿಲ್ಲ ಹೋಟ್ಲಿಗೆ, 3 ಗಾಡಿ ತೊಳೆದು ಹೂನಾರಗಳು ತಂದು ಕನಕಪುರಕ್ಕೆ ಹೋಗಿ ಟಯರ್ಡ್ ಆಗಿದ್ದೀನಿ. ಇನ್ನೂ ಅದು ಎಂಜಾಯ್ ಅನ್ಕ ಮಾಡ್ತಾವಳೆ.
ಆಯ್ತು ಬಿಡಪ್ಪ, ಅವರೇ ನೋಡವ್ರೆ ಬಿಡಪ್ಪ. ಏನು ಗೊತ್ತಾ ಗೈಸ್, ಏನಂದರೆ ನಮ್ಮ ಮದುವೆ ಆಗಿ 2 ವರ್ಷದ ಮೇಲೆ ಇದೇ ಫಸ್ಟ್ ಟೈಮ್ ನಾವು ದೀಪಾವಳಿ ಹಬ್ಬ ಮಾಡಿದ್ವಿ ಗ್ರ್ಯಾಂಡಾಗಿ.
ಜಾಲಿ ಜಾಲಿ
ಯಾಕಂದರೆ 2 ಇಯರ್ಸ್ ಅಷ್ಟೇ ಬೇರೆ ಬೇರೆ ಕಡೆ ಟ್ರಿಪ್ ಹೊಂಟೋಗ್ತಿದ್ವಿ ದೀಪಾವಳಿ ಟೈಮಲ್ಲಿ ಅಲ್ವಾ ಚಿನ್ನಮ್ಮ?
ಸೆಲೆಬ್ರೇಷನ್ ಮಾಡಿದ್ದು. ಹ್ಞೂ ಹ್ಞೂ ದೀಪಾವಳಿ ಟೈಮಲ್ಲಿ ನನಗೀಗೂ ಮೆಮೊರಿ ಇರೋದು ಒಂದು, ನನ್ನ ಮದುವೆ ಆದ ವಸ್ತ್ರಲ್ಲಿ ಉಡುಪಿಲಿದ್ದೆ ನಾನು.
ಈ ಟೈಮಲ್ಲೇ ಹೌದು, ಉಡುಪಿ ಸೈಡಾಗಿ ಹೋಗಿದ್ವಿ, ಅಲ್ಲೇ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ವಿ ಅಲ್ವಾ ಚಿನ್ನಮ್ಮ?
ಆವಾಗ ಕಪಲ್ಸ್ ಬೈಕ್ ರೈಡ್ ಮಾಡ್ತಿದ್ದೆ. ಆವಾಗ ನನಗೀಗೂ ಕೂಡ ತುಂಬ ಇಷ್ಟ.
ಹೌದು,
ಬಟ್ ಆದರೆ ಕೆಲವು ಪರಿಸ್ಥಿತಿ ಕಮಿಟ್ಮೆಂಟ್ಸ್ ನಿಮಗೆ ಗೊತ್ತಲ್ಲ, ಮಿಡಲ್ ಕ್ಲಾಸ್ ಲೈಫಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ನೋಡೋಣ,
ಈ ಸರಿ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ
ಎಲ್ಲರನ್ನೂ ಸೇಫಾಗಿ ಪಟಾಕಿ ಹೊಡೀರಿ ಅಂತ ಹೇಳ್ತಾ ಈ ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.